ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಕಾವು ಹೆಚ್ಚಾಗಿರುವ ಬೆನ್ನಲ್ಲೇ ಕೆನರಾ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧಿಸಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಿತ್ತೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಸುವ ಮೂಲಕ ಗೆಲುವಿಗಾಗಿ ಕಾರ್ಯಕರ್ತರು ಒಗ್ಗಟ್ಟಾಗಿ ಶ್ರಮಿಸುವಂತೆ ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾಗೇರಿಯವರು, ಇದು ವ್ಯಕ್ತಿಗತ ಚುನಾವಣೆ ಅಲ್ಲ, ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನಡೆಯುವ ಚುನಾವಣೆ. ದೇಶದ ಅಭಿವೃದ್ಧಿ ಆಗಬೇಕಾದರೆ ಬಿಜೆಪಿಗೆ ಮತ ನೀಡಬೇಕಾಗುತ್ತದೆ. ಬಿಜೆಪಿ ಸರ್ಕಾರ ಬಡವರ ಬಗ್ಗೆ ಹಲವಾರು ಯೋಜನೆಯನ್ನು ಜಾರಿಗೆ ತಂದಿದೆ. ಕಳೆದ ಹತ್ತು ವರ್ಷದಲ್ಲಿ ಭಾರತ ದೇಶ ತುಂಬಾನೇ ಅಭಿವೃದ್ಧಿಯಾಗಿದೆ. ಈ ಎಲ್ಲವನ್ನ ನಾವು ಈಗ ಮನೆ ಮನೆಗೆ ತಲುಪಿಸುವ ಮೂಲಕ ಬೂತ ಮಟ್ಟದಿಂದಲೇ ಪ್ರಚಾರ ಮಾಡಬೇಕು. ಅಂದಾಗ ಮಾತ್ರ ಗೆಲುವು ಸುಲಭವಾಗಲಿದೆ ಎಂದು ತಿಳಿಸಿದರು. ಡಾಕ್ಟರ್ ವೆಂಕಟೇಶ್ ಉಣಕಲ್ಕರ್ ಕಲಾವಿದರು ಹಾಗೂ ರಾಣಿ ಚೆನ್ನಮ್ಮ ವೈದ್ಯರ ಸಂಘದ ಅಧ್ಯಕ್ಷರು ಇವರು ಮಾತನಾಡಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆ ನಡೆಯೋದು ಇಬ್ಬರ ಅಭ್ಯರ್ಥಿಗಳ ಮಧ್ಯೆ ಅಲ್ಲ, ಇದು ಬಿಜೆಪಿ ಮತ್ತು ಕಾಂಗ್ರೆಸ್. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ. ನಮ್ಮ ರಾಜ್ಯಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಹಣವನ್ನು ಕೊಟ್ಟು ರಾಜ್ಯದ ಅಭಿವೃದ್ಧಿಗೆ ಮೋದಿಜಿಯವರು ಕಾರಣರಾಗಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಕಾರಣ ಆಗಿದೆ. ರಾಜ್ಯ ಸರ್ಕಾರ ತನ್ನ ವೈಫಲ್ಯತೆಗಳನ್ನೆಲ್ಲವನ್ನೂ ಮರೆಮಾಚೋದಕ್ಕೆ ಕೇಂದ್ರದ ಕಡೆಗೆ ಅಲ್ಲಿ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಇವರು ಸಂಪೂರ್ಣ ವಿಫಲರಾಗಿದ್ದಾರೆ ಆಡಳಿತ ಮಾಡೋದಕ್ಕೆ. ನಾ ಹೇಳಿದ್ನಲ್ಲ, ಬರಗಾಲ ಅಭಿವೃದ್ಧಿಗೆ ಏನು ಬಂದಿದೆ ಕಿತ್ತೂರಿಗೆ ಹೇಳಿ, ಇವರು ಒಂದು ವರ್ಷದಲ್ಲಿ ತಾನು ಇಂಥದ್ದು ಹಣ ತಂದಿದ್ದೀನಿ ಅಂತ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸರ್ಕಾರ ಹೇಳಿ. ದೊಡ್ಡ ಗೌಡ್ರು ಏನು ಮಾಡಿದ್ರು ಅದೇ ಭೂಮಿ ಪೂಜೆ, ಅದೇ ಉದ್ಘಾಟನೆ ಸರ್. ಒಂದು ಹಾಗಾಗಿ ಅವರು ತಮ್ಮ ವೈಫಲ್ಯತೆ ಏನಿದೆ, ಬರಗಾಲ ಎದುರಿಸ್ಲಿಕ್ಕೆ ಆಗದೆ ಇರೋದು, ಅವರಿಗೆ ಅಭಿವೃದ್ಧಿಗೆ ಹಣ ಇಲ್ಲದೆ ಇರೋದು, ಗ್ಯಾರಂಟಿಗಳನ್ನು ಸಹ ಸಮರ್ಥವಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಆಗದೆ ಇರೋದು, ಇತ್ಯಾದಿ ಇತ್ಯಾದಿಗಳಿದೆಯಲ್ಲ, ಭ್ರಷ್ಟಾಚಾರ ಹೆಚ್ಚು, ಅದೆಲ್ಲದಕ್ಕಿಂತಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲೇ ಕೂಗೋ ಸ್ಥಿತಿ ತಂದಿಡೋದು ಇದೆಯಲ್ಲ ಕಾಂಗ್ರೆಸ್ದವರು, ಇದನ್ನೆಲ್ಲ ಮರೆಮಾಚಬೇಕು ಅಂದರೆ ಏನು ಮಾಡಬೇಕು?
ಸಭೆಯಲ್ಲಿ ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರ್, ಜೆಡಿಎಸ್ ಮಾಜಿ ಶಾಸಕರಾದ ಶಂಕರ್ ಮಾಡಲಗಿ, ಶ್ರೀಕರ ಕುಲಕರ್ಣಿ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ರು. Rudrappa Hubballi, nine live news, Kittur.